ನಮಸ್ತೆ ಸ್ನೇಹಿತರೆ, Tulsi Chalisa ತಾಯಿ ತುಳಸಿಗೆ ಸಮರ್ಪಿತವಾಗಿದೆ. ದೇವಿ ವೃಂದ ತುಳಸಿಯ ರೂಪದಲ್ಲಿ ಕಾಣಿಸಿಕೊಂಡಳು ಮತ್ತು ವಿಷ್ಣುವಿಗೆ ಲಕ್ಷ್ಮೀ ದೇವಿಯಷ್ಟೇ ಪ್ರಿಯಳು ಎಂದು ಪುರಾಣಗಳು ಹೇಳುತ್ತವೆ. tulsi ಗಿಡದ ಮುಂದೆ ವಿಶೇಷವಾಗಿ ದೇವ ಉತಾನಿ ಏಕಾದಶಿ, ಕಾರ್ತಿಕ ಮಾಸ ಮತ್ತು ಕಾರ್ತಿಕ ಪೂರ್ಣಿಮೆಯಂದು ತುಳಸಿ ಚಾಲಿಸವನ್ನು ನಿಯಮಿತವಾಗಿ ಪಠಿಸುವ ಯಾರಾದರೂ ತಮ್ಮ ಪಾಪಗಳು ಪರಿಹಾರವನ್ನು ಕಂಡುಕೊಳ್ಳುತ್ತಾರೆ ಮತ್ತು ಅವರು ವಿಷ್ಣುವಿಗೆ ಪ್ರಿಯರಾಗುತ್ತಾರೆ ಮತ್ತು ಅತ್ಯುನ್ನತ ನಿವಾಸವನ್ನು ಪಡೆಯುತ್ತಾರೆ. Tulsi Chalisa ದೋಹ ದೋಹ Tulsi Chalisa. ಶ್ರೀ tulsi ಮಹಾರಾಣಿ, ನಾನು ನಿನ್ನನ್ನು ಪ್ರಾರ್ಥಿಸುತ್ತೇನೆ. ನನ್ನ ಕಷ್ಟಗಳು ತೀವ್ರವಾಗಿದ್ದರೆ ದಯವಿಟ್ಟು ನನಗೆ ಸಾಂತ್ವನ ನೀಡಿ ತಾಯಿ. ನಮೋ ನಮೋ tulsi ಮಹಾರಾಣಿ, ನನ್ನ ಮಹಿಮೆಯನ್ನು ಅನಂತ ಪದಗಳಲ್ಲಿ ವರ್ಣಿಸಲು ಸಾಧ್ಯವಿಲ್ಲ. ವಿಷ್ಣುವು ನಿನಗೆ ಗೌರವವನ್ನು ನೀಡಿದನು. ನಿನ್ನ ಮಹಾನ್ ಖ್ಯಾತಿಯು ಲೋಕದಲ್ಲಿ ಹರಡಿತು. ವಿಷ್ಣುಪ್ರಿಯ ಜೈ ಜೈ ಭವಾನಿ. ಮೂರು ಲೋಕಗಳು ಸಂತೋಷದಿಂದ ಆಶೀರ್ವದಿಸಲ್ಪಡಲಿ. ದೇವರನ್ನು ಪೂಜಿಸುವವನು ನೀನಿಲ್ಲದೆ ಯಶಸ್ವಿಯಾಗುವುದಿಲ್ಲ. ನೀನು ವಾಸಿಸದ ಮನೆಯಲ್ಲಿ ವಿಷ್ಣು ವಾಸಿಸುವುದಿಲ್ಲ. ನಿನ್ನನ್ನು ಪ್ರತಿದಿನ ಸ್ಮರಿಸುವವನು ಅವನ ಎಲ್ಲ ಕಾರ್ಯಗಳು ಸಿದ್ಧಿಸಲ್ಪಡುತ್ತವೆ. ಕಾರ್ತಿಕ ಮಾಸದಲ್ಲಿ ನಿನ್ನ ಶ್ರೇಷ್ಠತೆಯನ್ನು ಇಡೀ ಜಗತ್ತೇ ತಿಳಿಯುತ್ತದೆ. ನಿನ್ನನ್ನು ಪೂಜಿಸುವ ಅವಿವಾಹಿತ ಹುಡುಗಿಗೆ ಸುಂದರ ಮತ್ತು ಸೂಕ್ಷ್ಮ ಗಂಡ ಸಿಗುತ್ತಾನೆ. ನಿನ್ನನ್ನು ಪ್ರತಿದಿನ ಪೂಜಿಸುವ ಮಹಿಳೆ ಸಂತೋಷ ಮತ್ತು ಸಂಪತ್ತಿನಿಂದ ಸಂತೋಷ ಪಡುತ್ತಾಳೆ. ವೃದ್ಧೆ ನಿನ್ನನ್ನು ಪೂಜಿಸಿದರೆ ಅವಳು ಭಕ್ತಿಯನ್ನು ಪಡೆಯುತ್ತಾಳೆ ಮತ್ತು ಅವಳ ಹೃದಯವು ಸಂತೋಷದಿಂದ ತುಂಬುತ್ತದೆ. ನಿನ್ನನ್ನು ಭಕ್ತಿಯಿಂದ ಪೂಜಿಸುವವನು ಜೀವನದ ಸಾಗರವನ್ನು ದಾಟುತ್ತಾನೆ. ಭಗವಾನ್ ಕಥನ ಮತ್ತು ಯಾಗಗಳನ್ನು ಮಾಡುವುದರಿಂದ ನೀನಿಲ್ಲದೆ ಯಶಸ್ಸು ಸಿಗುವುದಿಲ್ಲ. ಆಗ ಇಡೀ ಪ್ರಪಂಚದ ಮಹಿಮೆ ಹರಡುತ್ತದೆ. ಎಲ್ಲ ಮನಸ್ಸುಗಳು ನಿನ್ನನ್ನು ಧ್ಯಾನಿಸುತ್ತವೆ. ನೀನು ಎಲ್ಲ ಉಪಕರಣಗಳು ಮತ್ತು ವ್ಯವಸ್ಥೆಗಳ ತಾಯಿ. ಎಲ್ಲ ಕಾರ್ಯಗಳು ಒಂದು ಕ್ಷಣದಲ್ಲಿ ಪೂರ್ಣಗೊಳ್ಳುತ್ತವೆ. ತಾಯಿ, ನೀನು ಔಷಧದ ರೂಪಿ. ನಿನ್ನ ಖ್ಯಾತಿಯು ಪ್ರಪಂಚಾದ್ಯಂತ ಪ್ರಸಿದ್ಧವಾಗಿದೆ. ದೇವರುಗಳು, ಋಷಿಗಳು, ಸಂತರು ಮತ್ತು ತಪಸ್ವಿಗಳು ಯಾವಾಗಲೂ ನಿನ್ನನ್ನು ಸ್ತುತಿಸುತ್ತಾರೆ. ವೇದಗಳು ಮತ್ತು ಪುರಾಣಗಳು ನಿನ್ನನ್ನು ಹೊಗಳಿವೆ, ಆದರೆ ಅವುಗಳ ಮಹಿಮೆಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ನಮೋ ನಮೋ ಜೈ ಜೈ ಸುಖಕರ್ಣಿ, ನಮೋ ನಮೋ ಜೈ ದುಃಖ ನಿವಾರಿಣಿ, ನಮೋ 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 ಸಂತೋಷ ಮತ್ತು ಸಂಪತ್ತನ್ನು ನೀಡುವವನು. ಪಾಪಗಳನ್ನು ಕತ್ತರಿಸಲು ನಮೋ ನಮೋ ಹುಳಿ, ನಮೋ ನಮೋ ಭಕ್ತರ ದುಃಖಗಳನ್ನು ಹೋಗಲಾಡಿಸುವವನು.
ದುಷ್ಟರ ಅಹಂಕಾರವನ್ನು ನಾಶ ಮಾಡಲು ನಮೋ ನಮೋ ಹುಳಿ. ನಮೋ ನಮೋ ಈ ಲೋಕವನ್ನು ದಾಟಿ ಹೋಗಲಾಡಿಸು. ನಮೋ ನಮೋ ಮುಂದಿನ ಲೋಕವನ್ನು ಸುಧಾರಿಸು. ನಮೋ ನಮೋ ನೀನು ನನ್ನ ಭಕ್ತರನ್ನು ರಕ್ಷಿಸು. ನಮೋ ನಮೋ ನೀನು ಜನರ ಕೆಲಸವನ್ನು ಸುಧಾರಿಸು. ನಮೋ ನಮೋ ನೀನು ದುಷ್ಟ ಆಲೋಚನೆಗಳನ್ನು ನಾಶ ಮಾಡು. ನಮೋ ನಮೋ ನೀನು ಸಂತೋಷವನ್ನು ತರುತ್ತೀಯ. ಜೈತಿ ಜೈತಿ ಜೈ ತುಳಸಿ ಮಾಯಿ, ನಾನು ನಿನ್ನನ್ನು ಧ್ಯಾನಿಸುತ್ತೇನೆ ಮತ್ತು ತಲೆಬಾಗುತ್ತೇನೆ. ನನ್ನನ್ನು ನನ್ನ ಸ್ವಂತ ಎಂದು ತಿಳಿದು ದಯವಿಟ್ಟು ನನ್ನ ಹಾಳಾದ ಕೆಲಸವನ್ನು ಸರಿಪಡಿಸಿ. ತಾಯಿ, ದಯವಿಟ್ಟು ನನ್ನ ಆಶಯವನ್ನು ಪೂರೈಸು ಎಂದು ನಾನು ನಿನ್ನನ್ನು ಬೇಡಿಕೊಳ್ಳುತ್ತೇನೆ. ನಾನು ನಿನ್ನ ಪಾದಗಳಲ್ಲಿ ಆಶ್ರಯ ಪಡೆಯುತ್ತೇನೆ. ಹಗಲಿರುಳು ನಿನ್ನ ಸ್ತುತಿಗಳನ್ನು ಆಡುತ್ತೇನೆ. ಓ ತಾಯಿ, ದಯವಿಟ್ಟು ನನ್ನ ಮೇಲೆ ಕರುಣೆ ತೋರಿಸು. ನನ್ನ ಎಲ್ಲ ಆಸೆಗಳು ಶುದ್ಧವಾಗಲಿ. ನಾನು ನಿನ್ನನ್ನು ಕೇಳುತ್ತೇನೆ, ದಯವಿಟ್ಟು ನನ್ನ ಎಲ್ಲ ಆಸೆಗಳನ್ನು ಪೂರೈಸು. ನಾನು ಯಾವುದೇ ಆಚರಣೆಗಳನ್ನು ಅನುಸರಿಸುವುದಿಲ್ಲ. ದಯವಿಟ್ಟು ನನ್ನ ಪಾಪಗಳನ್ನು ಕ್ಷಮಿಸು ತಾಯಿ. 12 ತಿಂಗಳು ಪೂಜಿಸುವವನಿಗೆ ಜಗತ್ತಿನಲ್ಲಿ ಅವನಂತೆ ಯಾರೂ ಇಲ್ಲ. ಮೊದಲನೆಯದಾಗಿ ಅವನು ಗಂಗಾಜಲವನ್ನು ತರಬೇಕು. ನಂತರ ಅವನು ಸುಂದರವಾದ ಸ್ನಾನ ಮಾಡಬೇಕು. ಅವನು ಗಂಧದ ಮರ, ಮುರಿಯದ ಹೂವುಗಳು, ಧೂಪದ್ರವ್ಯ, ದೀಪಗಳು ಮತ್ತು ನೈವೇದ್ಯವನ್ನು ಅರ್ಪಿಸಬೇಕು. ಅವನು ಗಂಗಾಜಲದಿಂದ ಕುಡಿಯಬೇಕು ಮತ್ತು ಶುದ್ಧ ಹೃದಯದಿಂದ ಧ್ಯಾನ ಮಾಡಬೇಕು. ನಂತರ Chalisa ಪಠಿಸಬೇಕು. ತಾಯಿ ತುಳಸಿಯನ್ನು ಸ್ತುತಿಸಬೇಕು. ಅವಳನ್ನು ಯಾವಾಗಲೂ ಈ ರೀತಿ ಪೂಜಿಸಿ. ದೇಹದಲ್ಲಿ ಯಾವುದೇ ನೋವು ಇರುವುದಿಲ್ಲ. ಕಾರ್ತಿಕ ಮಾಸದಲ್ಲಿ ಸಾಧನೆ ಮಾಡಿ. ಪ್ರತಿದಿನ ಶುದ್ಧತೆಯಿಂದ ಮಲಗಿ ಯಶಸ್ಸನ್ನು ಪಡೆಯಿರಿ. ಈ ಕತೆ ತುಂಬ ಸಮಾಧಾನಕರವಾಗಿದೆ. ಇದನ್ನು ಓದುವ ಮತ್ತು ಕೇಳುವವನು ಜೀವನ ಚಕ್ರವನ್ನು ದಾಟುತ್ತಾನೆ. ತುಳಸಿ ಮಯ್ಯ, ನೀನು ಕಲ್ಯಾಣಿ, ಇಡೀ ಜಗತ್ತಿಗೆ ನಿನ್ನ ಮಹಿಮೆ ತಿಳಿದಿದೆ. ತಾಯಿ, ನನಗೆ ನಿನ್ನ ಬಗ್ಗೆ ಯಾವುದೇ ಭಾವನೆ ಇಲ್ಲ. ನಾನು ಪ್ರತಿದಿನ ನಿನ್ನನ್ನು ಧ್ಯಾನಿಸುತ್ತೇನೆ. ಆಡುವ ಮೂಲಕ ನಾನು ನಿನ್ನನ್ನು ಸಂತೋಷಪಡಿಸುತ್ತೇನೆ. ಈ ತುಳಸಿ ಚಾಲಿಸವನ್ನು ಪಠಿಸುವವರು ಗೋವಿಂದ ಹೃದಯವು ಬಯಸುವ ಯಾವುದೇ ಫಲವನ್ನು ಪಡೆಯುತ್ತಾರೆ. ತುಳಸಿ ಚಾಲಿಸವನ್ನು ಪಠಿಸಿದ ನಂತರ ತಾಯಿ ತುಳಸಿಯ ಆರತಿಯನ್ನು ಸಹ ಆಡಬೇಕು. ಇದು ಉನ್ನತ ಮಟ್ಟದ ಪುಣ್ಯ ಪ್ರಯೋಜನಗಳನ್ನು ನೀಡುತ್ತದೆ. ತುಳಸಿ ಆರತಿ ಹಾಡು.
ಆರತಿ ಜಯ ತುಳಸಿ ಕಾರ್ತಿಕ ದಾಮೋದರ ರಸಿ, ಆರತಿ ಜಯ ತುಳಸಿ ಕಾರ್ತಿಕ ದಾಮೋದರ ರಸಿ, ನೀರನು ಎರೆದು ನೀರೆಯರ ಮನ್ನಿಸಿ ಬಾರಿ ಸುಖವ ಸುರಿಸಿ ಮೆರೆಯುವಿ. ಆರತಿ ಜಯ ತುಳಸಿ ಕಾರ್ತಿಕ ದಾಮೋದರ.
ನರಸಿ. ಮನೆಯ ಇತ್ತಲದ ಅಂಗಳದೊಳು ನೆಲೆಸಿ ಸರ್ವಮಾನ್ಯಳೆನಿಸಿ ಮರೆಯುವಿ. ಆರತಿ ಜಯ ತುಳಸಿ ಕಾರ್ತಿಕ ದಾಮೋದರ ನರಸಿ. ರಾಧಾ ಮಾಧವರೊಂದಿಗೆ ವಾಸಿಪ ಇಂದಿರೇಶನ ರಾಣಿಯೆಂದೆನಿಸಿ. ಆರತಿ ಜಯ ತುಳಸಿ ಕಾರ್ತಿಕ ದಾಮೋದರ ನರಸಿ. ಆರತಿ ಜಯ ತುಳಸಿ ಕಾರ್ತಿಕ ದಾಮೋದರ ನರಸಿ. ಆರತಿ ಜಯ ತುಳಸಿ ಕಾರ್ತಿಕ ದಾಮೋದರ ನರಸಿ.
ತುಳಸಿ ಗಾಯತ್ರಿ ಮಂತ್ರ.
ಓಂ ಬೃಂದಾಯೈ ವಿದ್ಮಹೇ ತುಳಸೈ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಓಂ ಬೃಂದಾಯೈ ವಿದ್ಮಹೇ ತುಳಸೈ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಓಂ ಬೃಂದಾಯೈ ವಿದ್ಮಹೇ ತುಳಸೈ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.